Tumakuru first crime news, ಜನಪರ ನ್ಯಾಯಪರ.
ಅಕ್ರಮ ಗಣಿಗಾರಿಕೆ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಮಂಚೇನಹಳ್ಳಿ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಕ್ರಷರ್ಗಾಗಿ ಕ್ರಷರ್ ಗಣಿ ಧಣಿಗಳಿಗೆ ಅನುಕೂಲವಾಗುವಂತೆ ರಸ್ತೆ ಮಾಡಲು ಆದೇಶ ಮಾಡಿರುವ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಆದೇಶ ಪತ್ರವನ್ನು ನೀಡಿರುವ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಯಾದ ದೀಪ್ತಿ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶ ಪತ್ರ ರದ್ದುಗೊಳಿಸಲು ಅಕ್ರಮವಾಗಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಸುಳ್ಳು ಅರ್ಜಿದಾರರ ಹೆಸರಲ್ಲಿ ಅರ್ಜಿ ಹಾಕುವ ಮೂಲಕ ಕೇವಲ ಮೂರು ದಿನಗಳಲ್ಲಿ ರಸ್ತೆ ಮಾಡಲು ಆದೇಶವನ್ನು ನೀಡಿರುವ ದಂಡಾಧಿಕಾರಿರವರ ವಿರುದ್ಧ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಯಾವುದೇ ಕಾರಣಕ್ಕೂ ಕ್ರಷರ್ಗೆ ಅನುಮತಿ ನೀಡಬಾರದು, ನೀಡಿರುವ ಅನುಮತಿಯನ್ನು ರದ್ದುಗೊಳಿಸಬೇಕು. ಈಗ ಕ್ರಷರ್ ಮಾಲೀಕರ ಗಣಿಧಣಿಗಳಿಗೆ ಮಣಿದು ಅಧಿಕಾರಿಗಳು ಈ ಅಕ್ರಮ ಮಾಡಲು ಮುಂದಾಗಿದ್ದು, ಗಣಿಧಣಿಗಳ ಮಾತಿಗೆ ಬೆಲೆಕೊಟ್ಟು ಅವರ ಕೈಗೊಂಬೆಗಳಾಗಿ ರೈತರಿಗೂ ಮಾಹಿತಿಯಿಲ್ಲದೆ ರಸ್ತೆಗಳನ್ನು ಮಾಡಲು ಮುಂದಾಗಿದ್ದು, ಕ್ರಷರಿಗೆ ಮಾತ್ರ ಅನುಕೂಲವಾಗುತ್ತದೆ, ಯಾವುದೇ ಕಾರಣಕ್ಕೂ ರೈತರಿಗೆ ಅನುಕೂಲವಾಗುವುದಿಲ್ಲ ಎಂದು ಇದನ್ನು ತಕ್ಷಣ ರದ್ದುಗೊಳಿಸಿ ಸ್ಥಳೀಯ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಹಾಗೂ ಜಿಲ್ಲಾಧಿಕಾರಿ ವಿರುದ್ಧ ಶಾಸಕರು ಮನವಿಯನ್ನು ನೀಡಿದರು. ತಕ್ಷಣ ಸ್ಥಳದಲ್ಲೇ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಮಾತನಾಡಿ, ನಾನು ಶಾಸಕನಾಗಿ ಇರುವವರೆಗೂ ಯಾವುದೇ ಕ್ರಷರ್ಗೆ ಅನುಮತಿ ನೀಡುವುದಿಲ್ಲ. ಈಗ ರೈತರನ್ನು ಹೊರತುಪಡಿಸಿ ಮಾಡಿರುವ ಆದೇಶವನ್ನು ಸಂಬಂಧಪಟ್ಟ ಅಧಿಕಾರಿಗಳು ರದ್ದುಗೊಳಿಸಬೇಕೆಂದು ಖಡಕ್ ಸೂಚನೆ ನೀಡಿದರು. ಸರಿಸುಮಾರು ಮಂಚೇನಹಳ್ಳಿ, ರಾಯನಕಲ್ಲು ಸೇರಿದಂತೆ ಆರು ಗ್ರಾಮಗಳ ರೈತರು ಶಾಸಕರಿಗೆ ಅಕ್ರಮವಾಗಿ ಗಣಿಗಾರಿಕೆ ಮಾಡುವುದಕ್ಕೆ ಅವರಿಗೆ ಅನುಕೂಲವಾಗುವಂತೆ ಸುಳ್ಳು ದಾಖಲಾತಿಗಳು ಸೃಷ್ಟಿ ಮಾಡಿ ಆದೇಶವನ್ನು ನೀಡಿರುವ ಪತ್ರವನ್ನು ಮುಂದಿಟ್ಟು ವಿವರಿಸಿದರು.
ಚಿಕ್ಕಪ್ಪಂಗೆ ಫೋನ್ ಮಾಡಿದ್ದ.
ಇಷ್ಟು ವರ್ಷ ನಾವು ಜಮೀನುಗಳಾಗಿದ್ದೀವಿ, ನಮ್ಮ ಜಮೀನು ನಾವು ರೋಡ್ ಮಾಡ್ಕೊಳಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ.
ಹಾ ಅಲ್ಲ, ಬೆಟ್ಟನ ಮಾರಾಕವ್ರೆ ಅಂದ್ರೆ ಅವ್ರ ಅಮ್ಮನಕ್ಕೆ ಇಪ್ಪತ್ತು ಇಪ್ಪತ್ತು ವರ್ಷ ಆಗೈತೆ, ಪಾಣಿ ಮಾಡ್ಕೊಡಕ್ಕಾಗಿಲ್ಲ ಅವ್ರ ನಮ್ಮ ರೈತರಿಗೆ.
ಇವ್ ನೋಡು, ಬೆಟ್ಟಕ್ಕೆ ಮಾಡೋಣ ರೋಡು. ಅವ್ರ ಯೋಗ್ಯತೆಗೆ. ಹಾಂ,
ಗುಟ್ಟೆ ಗಟ್ಟಿಗೆ ಗಬಕ್ಕನ್ ಮಾರಾಕ್ತಾವ್ರ, ಅದಕ್ಕೇನು ಅರ್ಥ ಬೇಡಣ.
ಅದೇ ಇನ್ನೂ ಅಮಾಯಕರು ಸಿಕ್ಕಿದ್ರೆ ನಮ್ಮನ್ನು ಬಟ್ಟೆನ ಬಿಚ್ಕೊಂಡು ಹೋಗ್ತಾರೆ.
ಅಲ್ಲ ಮೂರ್ತಿ, ಅವನೇನು ಹೇಳ್ದ? ಅಷ್ಟು ಮಾತಾಡ್ತಾನೆ ನೋಡ ನನ್ನ ಮಗ ಇವನು ಅಜ್ಜಿನೇ ಬಡಿಯ.
లేదా నన్ను వచ్చేవారు నిలుపుకుంటే వేసి వచ్చేవారు నిలుపుతా ఉంటే అందరి
ఓ నేను వచ్చి కాబట్టి
ఏ నువ్వు దానికే ఊరికే ఉండప్ప ఐదు నిమిషాలు నమ్మ వస్తామే మాట చెప్పింది.
పిల్లోడు
గాడి అప్పిస్తుండే నువ్వు రాజుని అనేది తప్పు చేస్తున్నావు.
దానికి రాండప్ప నింది.
ನಾನು ಇಡೀ
రాజుని నాలుగో కిట్ట ఇది ఇచ్చి కదా నేను నేను చెప్పే చెప్తున్నా. రాజును అల్లొంసారి ಮಾಡ್ತಾನೆ రజా కన్నకి ಕಳಿಸಿದ್ದೀನಿ, ಅಲ್ಲೆಲ್ಲ ಅಂತ ಮಾಡ್ತಾನೆ, ಅಲ್ಲಿ ಒಂದ್ಸಾರಿ నువ్వా మాడే కడతావు.
ಅಲ್ಲ, ಏನು ನೀವು ಹೋದ್ರಲ್ಲ, ಏನು ನಾವು ನಾವು ಹೇಳಿದೀವ ಮಾಡ್ಕೊಳ್ಳ ಅಂತ.
ನಿನ್ಗೇನ್ ಕೆಲಸ, ನಮ್ಗೇನ್ ಕೆಲಸ?
ಆಯ್ತು ಮೂರ್ತಿ, ಅಲ್ಲ.
ಈ ಗುಡ್ಡೆ.
ಎಲ್ಲೇ ಜೆ ಸಿ ಬಿ ಬಂದ್ರೆ ನನ್ ಫೋನ್ ಬರ್ತೈತೆ.
ಗೋಪಿನಾಥ್ ಹೆಸರಲ್ಲಿ ಕೆಶರ್ಗೆ ಹೋಗ್ತಾ ಇದೆ ರೋಡ್. ಅದನ್ನ ದಯವಿಟ್ಟು
ಮುಂದೆ ಇಟ್ಕೊಂಡು ಗೋಪಿನಾಥ್ ಅನ್ನೋರ್ನ ಇದು ಆಕ್ಚುಲಿ ಆಗ್ತಿರೋದು ಕ್ರಷರ್ ರಸ್ತೆ ಆಗ್ತಾ ಇದೆ.
ಇದು ಕೆಶರ್ಗೆ ಹೋಗ್ತಾ ಇದೆ.
ಈಗ ನೀವು ಹೇಳಿದ್ದೀರಾ ಮೇಡಮ್, ಈಗ ಈ ವಿರೋಧನ ನಾವು ನೀವು ಗಮನಿಸಿದ್ದೀರಾ? ನೀವು ಒಂದು ಪತ್ರ ಬರೀರಿ ನಾನು ಮಾತಾಡ್ತೀನಿ, ಮಾತಾಡಿ ಕಾನೂನು
ಸರ್, ನಿನ್ನೆ ಆರ್ I madam ಅವರು ಬಂದಿದ್ರು, ಅವರು ಸ್ಪಾಟ್ಗೆ ಬಂದಿದ್ರು ಪಾಪ. ಬಂದು ಅಲ್ಲಿವರೆಗೂ ಬಂದು ಇದ್ ಮಾಡ್ಕೊಂಡ್ ಬಂದವ್ರೆ ಕೇಳಿ. ಅದು ನಾವು ದಾರಿ ಬಿಡದೆ ಇರೋದಕ್ಕೆ ಇಷ್ಟೊಂದು ಇದು, ದಾರಿ ಬಿಟ್ಟಿದ್ರೆ ಇಷ್ಟೊಂದು ಆಗೋಗಿರೋದು.
ಸರ್, ಎಲ್ಲಾ ಕಡೆನೂ ಟ್ರೈ ಮಾಡ್ತಾ ಇದಾರೆ, ಯಾರು ದಾರಿ ಕೊಡ್ತಾ
ದಾರಿ ಕೊಡ್ತಾ ಇಲ್ಲ.
ಹದಿನೇಳನೇ ಸರ್, ಇದು ಹದಿನೇಳನೇ ರೋಡ್ ಇದು.
ನಾವು
ಹದಿನೇಳನೇ ರೋಡ್ ಇದು. ಆದ್ರೆ ನೋಡಿ, ತೊಂಬತ್ತೆರಡರಿಂದ ನಾವು ತೊಂಬತ್ತೆರಡರಿಂದ ಪಿ ನಂಬರ್
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ. ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀವಿ. ಈಗ ಅಜ್ಜಿಯವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ ಕೆಲಸ ಮಾಡ್ತಿರ್ತಾರೆ. ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ಹೇಳ್ತಾ ಇದ್ದಾನೆ.
ಒಂದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯಿತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತು ಅವ್ರ ವೈಫ್ ಕೊಡಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡಿಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತು ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕ್ಕೊಡ್ತೀವಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕ್ಕೊಡ್ತೀವಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನು ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡೋಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರಿಂದ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ಸಿಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು,
ಒಳ್ಳೇದು ಮಾಡ್ಬೇಕು ಸರ್. ಒಳ್ಳೇದು ದಾರಿ ಒಂದು ಒಳ್ಳೇದು
ಮಾಡಿಸ್ತೀನಿ. ಇದೊಂದು ಯಜಮಾನರ ದಾರಿ ಕೇಳಿದ್ರೆ ಅದು ಸರ್ವೆ ಮಾಡಿಸಿ ತೆರವು ಮಾಡಿಸ್ಕೊಡ್ತೀನಿ.
ಇಲ್ಲಿ ಕ್ರಷರ್ ಇಂದ ತುಂಬಾ ತೊಂದರೆ ಆಗ್ತಿದೆ.
ಅಲ್ಲಿ ಒಬ್ಬರು ಪ್ರಭಾವಿ ಒಬ್ಬರು ಕ್ರಷರ್ಗೆ ನೋಡಿ, ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ತಾವು ದಾಖಲೆಗಳನ್ನ ತೆಗೆದು ನಾನು ಶಾಸಕನಾದಾಗಿಂದ ಒಂದು ಕ್ರಷರ್ಗೂ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಪಾಯಿಂಟ್ ಒನ್, ನಾನು ಅದರಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ. ಆದರೆ ಕನಗಾನಕೊಪ್ಪದ ಹತ್ರ ನಾಲ್ಕು ವರ್ಷಗಳ ಹಿಂದೆ ಒಬ್ಬರು ಪ್ರಭಾವಿಗಳು, ಇವತ್ತು ರಾಜಕಾರಣದ ಒಂದು ಪಕ್ಷದಲ್ಲಿ ಪ್ರಭಾವಿಗಳು, ಅವರು ಪರ್ಮಿಷನ್ ತಗೊಂಡಿದ್ದಾರೆ ಅವ್ರ ಶ್ರೀಮತಿಯವರ ಹೆಸರಲ್ಲಿ. ಈಗ ಅಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅವ್ರು ಹೊರಡ್ತಿದ್ದಾರೆ, ಸ್ಥಳೀಯವಾಗಿ ವಿರೋಧ ಇದೆ. ನೋಡಿ, ಕನಗಾನಕೊಪ್ಪದವ್ರು ಕೊಟ್ಟಿರೋ ಅರ್ಜಿ ನನಗೆ ಕಂಪ್ಲೀಟ್, ನನಗೆ ಡೀಟೇಲ್ಸು ಇಷ್ಟು ಜನ ಸೈನ್ ಹಾಕಿ ಕೊಟ್ಟಿರೋದಿದೆ, ಒಂದು ನೂರು ಜನ, ಇಷ್ಟು ಜನ. ಈಗ ನಾನು ಈ ಕ್ರಷರ್ನ ಯಾವುದೇ ಕಾರಣಕ್ಕೆ ಸ್ಟಾರ್ಟ್ ಆಗಕ್ಕೆ ನಾನು ಬಿಡಲ್ಲ. ಈಗ ಡಿ ಸಿ ಅವ್ರಿಗೂ ಪತ್ರ ಬರೀತೀನಿ, ಮೈನಿಂಗ್ಸ್ ಅವ್ರಿಗೂ ಹೇಳಿ ನಿಲ್ಲಿಸ್ತೀನಿ. ಸ್ಥಳೀಯವಾಗಿ ವಿರೋಧ ಇದ್ದರೆ ನಾನು ಯಾಕೆ ನಡ್ಸಕ್ಕೆ ಬಿಡಲಿ? ಸೊ ಇದನ್ನು ಇಮಿಡಿಯೇಟ್, ಬಟ್ ಇದು ಸ್ಟಾರ್ಟ್ ಆಗಿಲ್ಲ, ಬಟ್ ಪರ್ಮಿಷನ್ ಕೊಟ್ಟಿರೋದು ನಾಲ್ಕು ವರ್ಷದಿಂದ. ಸೊ ಅದನ್ನು ನಾನು ನಿಲ್ಲಿಸೋ ಪ್ರಯತ್ನ ಪಡ್ತೀನಿ ಸರ್.
ಸರ್, ಎಂ ಪಿ ಅವರು ಮೊನ್ನೆ ಸಭೆಯಲ್ಲಿ ಹೇಳ್ತಾರೆ
ರೈ ಸರ್, ಅಲ್ಲಿಗೆ ಕಷರಿಗೆ ದಾರಿಗೆ ಇವಾಗ ರಸ್ತೆ ಮಾಡೋಕೆ ಹೋಗ್ತಿದ್ದಾರೆ. ಏನು ಜೆ ಸಿ ಬಿ ಇಟ್ಕೊಂಡು ಅವರೇ ರಸ್ತೆ ಮಾಡ್ಕೊತಾ ಇದ್ದಾರೆ.
ಈಗ ಏನಾಗಿದೆ ನೋಡಿ, ಇಲ್ಲಿ ದಾರಿ ಮಾಡ್ಕೊಳಕ್ಕೆ ಹೋಗಿದ್ದಾರೆ, ಈಗ ಅದೇ ವಿರೋಧ ವ್ಯಕ್ತಪಡಿಸಿದ್ದು. ನಾನು ಈಗ ನಿಲ್ಲಿಸ್ತೀನಿ ಅದನ್ನು, ಯಾವುದೇ ಕಾರಣಕ್ಕೆ ನಿಲ್ಲಿಸ್ತೀನಿ.
ಅಲ್ಲ ಸರ್, ಅಲ್ಲಿ ಏನಾಗಿದೆ ಅಂದರೆ ನಲ್ಲಿ ಆ ರಸ್ತೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ರಸ್ತೆ ಏನು ನೋಡಿ, ಆ ರೈತರನ್ನ ಯಾಮಾರಿಸಿ ಆ ಅರ್ಜಿ ಕೊಟ್ಟಾಗ ಹೇಳಿದ್ರು ಗೋಪಿನಾಥ್ ಅಂತ ಇಲ್ಲ, ಅವರು ಅವ್ರಿಗೂ ಏನೋ ಮೋಸ್ಟ್ಲಿ ಬಿಡ್ತಾರೆ. ಈಗ ಅವ್ರು ಗೋಪಿನಾಥ್ ಅವರೇ ಬಂದು ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹಿಂಗೆ ಹೇಳ್ಬಿಟ್ರು ಅಂತ. ಈಗ ಅದನ್ನು ಸ್ಟಾರ್ಟ್ ಮಾಡಕ್ ಬಿಡಲ್ಲ, ಯಾಕೆಂದ್ರೆ ಸಮಸ್ಯೆ. ನಾನಾದ್ರೆ ಯಾವುದೇ ಪೊಲಿಟಿಕಲ್. Thank you so much.
sir, ನೀವು ಅಧಿಕಾರಕ್ಕೆ ಬಂದಾದ್ಮೇಲೆ ಯಾವ ಕ್ರಷರ್ಗೂ ಅನುಮತಿ, ಆದರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಓನ್ಲಿ ಡೆವಲಪ್ಮೆಂಟ್, ಓನ್ಲಿ ಡೆವಲಪ್ಮೆಂಟ್. ನಾನು ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಮಾತಾಡಲ್ಲ.
ಸರ್, ಜಿಲ್ಲೆಯಲ್ಲಿ ಹಳ್ಳಿಗಳ ಕಡೆ ಅದು ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ, ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡ್ತಿದೀವಿ. ನೀವು ಎಕ್ಸೈಸ್ ಅವ್ರನ್ನ ಕೇಳಿದ್ರೆ ಡೀಟೇಲ್ಡ್ ಆಗಿ ಯಾರ್ಯಾರನ್ನ ಕಸ್ಟಡಿಗೆ ತಗೊಂಡಿದ್ವಿ ಅಂತ ಹೇಳಿ.
ಮಾರ್ತಿದ್ದ ಅಧಿಕಾರಿಗಳು ಆದರೂ ಸಹ
ಇಲ್ಲ, ಈಗ ಗಳಲ್ಲಿ ಸರ್ ಒಂದು ಎರಡು, ಈಗ ನನಗೂ ಎಷ್ಟೋ ವೆಬ್ಸೈಟ್ ಅಲ್ಲ ಇಂಥ ಮಂತ್ ನಮ್ಗೆ ಗೊತ್ತಾದ್ರೆ ಕೆಲವು ಹಳ್ಳಿಯಲ್ಲಿ ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದೀವಿ. ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತೊಗೊಂಡಿದ್ದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್.
ಬಾರ್ನವರೇ ಸಪ್ಲೈ ಮಾಡ್ತಿದ್ದಾರೆ ಸರ್. ಅದು ಬಾರ್ನಿಂದನೇ ಬರಬೇಕು, ಇಂಥ ಬಾರ್ದು ಅನ್ನೋದು ಅವ್ರಿಗೆ ಗೊತ್ತು ಗೊತ್ತಿಲ್ಲದ್ರೆ.
ಇಲ್ಲ, ನಾನು ನೀವು ಹೇಳಿದ್ದು ನಾನು ಇನ್ನು ಎಲ್ಲೆಲ್ಲಿಂದ ಬರ್ತಿದೆ, ಏನಾಗ್ತಿದೆ ಈ.
ಹಾಂ, ರಾಮಣ್ಣ.